ದೊಡ್ಡ ಮನೆಯ ಹುಡುಗ, ಕನ್ನಡದ ಪವರ್ ಸ್ಟಾರ್ ಹುಟ್ಟುಹಬ್ಬಕ್ಕೆ ಇಡೀ ಕರ್ನಾಟಕವೇ ಹಬ್ಬದ ವಾತಾವರಣ ನಿರ್ಮಾಣ ಮಾಡಲಿಕ್ಕೆ ಸಜ್ಜಾಗಿರುವಂತದ್ದು. ಇನ್ನ ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲೂ ಕೂಡ ಪುನೀತ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬಕ್ಕೆ ಸಕಲ ರೀತಿಯ ಸಿದ್ಧತೆ ಕೂಡ ಮಾಡ್ಕೊಂಡಿರುವಂತದ್ದು. ಇನ್ನ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಈಗಾಗ್ಲೇ ಆ, ಅಪ್ಪು ಶೋ ಕೂಡ, ಅಂದ್ರೆ ಅಪ್ಪು ಸಿನಿಮಾನ ಮೈಸೂರಿನಲ್ಲಿ ನಡೀತಾ ಇದೆ. ಇನ್ನ ಈ ಒಂದು ಶೋಗೆ ಆ, ಏನು ನಾಳೆ ನಡೆಯುವಂತಹ ಶೋಗೆ ಈಗ ಆಲ್ರೆಡಿ ಹೌಸ್ಫುಲ್ ಆಗಿದೆ ಅಂತೇಳಿ ಚಿತ್ರದ ಮಾಲಿ ಚಿತ್ರಮಂದಿರದ ಮಾಲೀಕರು ಕೂಡ ಹೇಳ್ತಾರು. ಇನ್ನ ಈ ಒಂದು ಆ, ಅಪ್ಪುವಿನ ಹುಟ್ಟುಹಬ್ಬವನ್ನ ಇಡೀ ನಾಡೇ ಸಂಭ್ರಮಿಸುವಂತಹ ವಾತಾವರಣ ನಿರ್ಮಾಣ ಆಗಿದೆ. ಜೊತೆಗೆ ಮೈಸೂರಿನ ಗಾಯತ್ರಿ ಥಿಯೇಟರ್ ಏನಿದೆ, ಈ ಒಂದು ಗಾಯತ್ರಿ ಥಿಯೇಟರ್ ಮುಂದೆ ಈಗಾಗ್ಲೇ ಫ್ಲೆಕ್ಸ್ಗಳು ರಾರಾಜಿಸ್ತಾ ಇದೆ. ನೀವು ದೃಶ್ಯಾವಳಿ ಕೂಡ ಗಮನಿಸ್ತಾ ಇರ್ಬೋದು. ಸಾಕಷ್ಟು ಅಪ್ಪು ಅಭಿಮಾನಿಗಳು ಈಗಾಗ್ಲೇ ಆ, ಅಪ್ಪು ಸಿನಿಮಾ ರಿಲೀಸ್ಗಾಗಿ, ರೀ ರಿಲೀಸ್ಗಾಗಿ ಸಕಲ ರೀತಿಯ ಸಿದ್ಧತೆ ಕೂಡ ಮಾಡ್ಕೊಂಡಿರುವಂತದ್ದು. ಅಂದ್ರೆ ಈ ಒಂದು ಡಬಲ್ ರೋಡ್ ಏನಿದೆ, ಈ ಒಂದು ಡಬಲ್ ರೋಡ್ ನಲ್ಲಿರುವಂತಹ ಗಾಯತ್ರಿ ಚಿತ್ರಮಂದಿರ ಏನಿದೆ, ಈ ಒಂದು ಚಿತ್ರಮಂದಿರದಲ್ಲಿ ಈಗಾಗ್ಲೇ ಅಪ್ಪು ಅಭಿಮಾನಿಗಳು ಆ, ದೊಡ್ಡ ದೊಡ್ಡ ಫ್ಲೆಕ್ಸ್ ಹಾಕುವ ಮುಖಾಂತರ ಅಪ್ಪು ಹುಟ್ಟು ಹುಟ್ಟು ಹಬ್ಬಕ್ಕೆ ಈಗಾಗ್ಲೇ ಎಲ್ಲಾ ರೀತಿಯಾದಂತಹ ಸಿದ್ಧತೆ ಕೂಡ ಮಾಡ್ಕೊಂಡಿದ್ದಾರೆ. ಇನ್ನ ಅಷ್ಟು ದೊಡ್ಡ ಮಟ್ಟದಲ್ಲಿ ಅಪ್ಪು ಅಭಿಮಾನಿಗಳು ಇಡೀ ರಾಜ್ಯಾದ್ಯಂತ ಹುಟ್ಟುಹಬ್ಬವನ್ನ ಸಂಭ್ರಮಿಸ್ಲಿಕ್ಕೆ, ಆ, ಸಡಗರ ಸಂಭ್ರಮದಿಂದ ಆಚರಿಸ್ಲಿಕ್ಕೆ ಎಲ್ಲಾ ರೀತಿಯಾದಂತಹ ಸಿದ್ಧತೆ ಕೂಡ ಮಾಡ್ಕೊಂಡಿದ್ರೆ. ಇನ್ನ ದೃಶ್ಯಾವಳಿ ಕೂಡ ಗಮನಿಸ್ತಾ ಇರ್ಬೋದು. ಏನು ಆ, ನಾಳೆ ನಡೆಯುವಂತಹ ಶೋ ಏನಿದೆ, ಅಂದ್ರೆ ಶುಕ್ರವಾರ ನಡೆಯುವಂತಹ ಶೋ ಏನಿದೆ, ಹದಿನಾಲ್ಕನೇ ತಾರೀಕು, ಮಾರ್ಚ್ ಹದಿನಾಲ್ಕನೇ ತಾರೀಕು ನಡೆಯುವಂತಹ ಶೋಗೆ ಈಗಾಗ್ಲೇ ಎಲ್ಲಾ ರೀತಿಯಾದಂತಹ ಸಿದ್ಧತೆ ಕೂಡ ಮಾಡ್ಕೊಂಡಿದ್ರೆ. ಇನ್ನ ಅಪ್ಪು ಅಭಿಮಾನಿಗಳು ಗಾಯತ್ರಿ ಚಿತ್ರಮಂದಿರ ಏನಿದೆ, ಈ ಚಿತ್ರಮಂದಿರದಲ್ಲಿ ಈಗಾಗ್ಲೇ ಎಲ್ಲಾ ದೊಡ್ಡ ದೊಡ್ಡ ಕಟ್ಔಟ್ಗಳನ್ನ ಹಾಕಿ ಆ, ಆ, ಒಂದು ಅಪ್ಪು ಸಿನಿಮಾ ಸಂಭ್ರಮಕ್ಕೆ ಈಗಾಗ್ಲೇ ಎಲ್ಲಾ ರೀತಿಯಾದಂತಹ ಸಿದ್ಧತೆ ಮಾಡ್ಕೊಂಡಿರುವಂತದನ್ನ ನೀವಾಗ್ಲೇ ದೃಶ್ಯಾವಳಿ ಕೂಡ ಗಮನಿಸ್ತಾ ಇದ್ದೀರಾ. ಇನ್ನ ನಾಳೆ ಈ ಸಿನಿಮಾ ಥಿಯೇಟರ್ಗಳಲ್ಲಿ ಈಗಾಗ್ಲೇ ಬೆಳಗ್ಗೆ ಇರುವಂತಹ ಶೋಗೆ ಭಾನುವಾರದಿಂದಲೇ ಬುಕ್ಕಿಂಗ್ ಓಪ ಓಪನ್ ಕೂಡ ಆಗಿತ್ತು. ಎಲ್ಲ ಬೆಳಗ್ಗೆ ಬೆಳಗಿನ ಶೋ ಏನಿದೆ, ಎಲ್ಲ ಶೋ ಕೂಡ ಹೌಸ್ಫುಲ್ ಆಗಿರುವಂತದ್ದು. ಇನ್ನ ನಾಳೆ ಸಂಪೂರ್ಣ ದಿನ, ಅಂದ್ರೆ ಶುಕ್ರವಾರ ಕಂಪ್ಲೀಟ್ ಡೇ ಅಪ್ಪು ಆ ಸಿನಿಮಾವನ್ನ ಇಲ್ಲಿ ಪ್ರದರ್ಶನಕ್ಕೂ ಕೂಡ ಸಿದ್ಧತೆ ಕೂಡ ಮಾಡ್ಕೊಂಡಿದ್ದಾರೆ. ಒಟ್ಟಾರೆ ಅಪ್ಪು ಇಂದಿಗೆ ನಮ್ಮ ನಮಗೆ ಕಾಲವಾಗಿದ್ರು ಕೂಡ, ದೈಹಿಕವಾಗಿ ಕಾಣೆಯಾಗಿದ್ರು ಕೂಡ ಮಾನಸಿಕವಾಗಿ ನಮ್ಮೆಲ್ಲರ ಒಟ್ಟಿಗೆ ಇದ್ದಾರೆ ಅನ್ನುವ ಸಂದೇಶವನ್ನು ಕೂಡ ಆ, ಅಪ್ಪು ಅಭಿಮಾನಿಗಳು ಆ, ಸ- ತಲುಪಿಸ್ತಾ ಇರುವಂತದ್ದು. ಇನ್ನ ಅಪ್ಪು ಅಭಿಮಾನಕ್ಕೆ ಆ, ಅಪ್ಪು ಹುಟ್ಟುಹಬ್ಬದ ಸ- ಸ- ಹುಟ್ಟುಹಬ್ಬದ ಹಿನ್ನೆಲೆ ಈಗಾಗಲೇ ಅಪ್ಪು ಅಭಿಮಾನಿಗಳು ಸಾಕಷ್ಟು ಕಾರ್ಯಕ್ರಮಗಳನ್ನು ಕೂಡ ಆ, ಏರ್ಪಾಡು ಕೂಡ ಮಾಡ್ಕೊಂಡಿದ್ದಾರೆ. ನೀವು ದೃಶ್ಯಾವಳಿ ಕೂಡ ಗಮನಿಸ್ತಾ ಇರ್ಬೋದು. ಏನು ಬಸವ ಮಾರ್ಗ ಫೌಂಡೇಶನ್ ವತಿಯಿಂದ ಕುಡಿ ಉಚಿತ ಕುಡಿತ ಬಿಡು ಬಿಡಿಸುವ ಶಿಬಿರ ಕೂಡ ಅಪ್ಪು ಹುಟ್ಟುಹಬ್ಬದ ಪ್ರಯುಕ್ತ ಆ, ಹಮ್ಮಿಕೊಂಡಿರುವಂತದ್ದು. ಸೊ ಹೀಗಾಗಿ ಒಟ್ಟಾರೆ ಅಪ್ಪು ಅಭಿಮಾನಿಗಳು ಅಪ್ಪು ಅಪ್ಪುವಿನ ಹುಟ್ಟುಹಬ್ಬವನ್ನ ಸೆಲೆಬ್ರೇಟ್ ಮಾಡ್ಲಿಕ್ಕೆ ಎಲ್ಲಾ ರೀತಿಯಾದ ಸಿದ್ಧತೆ ಮಾಡ್ಕೊಂಡಿದ್ದಾರೆ. ಇನ್ನ ಈ ಅಪ್ಪು ಅಪ್ಪು ಬರ್ಡೇಗೆ ಸಂಬಂಧಪಟ್ಟಂತೆ ನಾಳೆ ಇಡೀ ರಾಜ್ಯಾದ್ಯಂತ ಅಪ್ಪು ಅಪ್ಪು ಸಿನಿಮಾಗಳ ಸಂಬಂಧಪಟ್ಟಂತೆ ಸಾಕಷ್ಟು ಶೋಗಳು ಕೂಡ ಆ, ಈಗಾಗ್ಲೇ ಏರ್ಪಾಡು ಕೂಡ ಮಾಡ್ಕೊ ಮಾಡ್ಕೊಂಡಿರುವಂತದ್ದು. ಕ್ಯಾಮ್ರಾ ಪರ್ಸನ್ ರವಿ ಜೊತೆ Chandan Balaram, Indian T V, Mysuru.